ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ. ನಿಮ್ಮ ಹಕ್ಕಿ ಮುಚ್ಚಿಕೊಳ್ಳಿ ನಮ್ಮ ಹಕ್ಕಿ ಬಿಟ್ಟೆ ಬಿಟ್ಟೆ, ನಿಮ್ಮ ಹಕ್ಕಿ ಮುಚ್ಚಿಕೊಳ್ಳಿ ನಮ್ಮ ಹಕ್ಕಿ ಬಿಟ್ಟೆ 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 ಬಿಟ್ಟೆ. ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ.
ಏನ್ ಏನು ಬಹಳ ಬೇಗ ತಿಳ್ಕೊಂಡಿದ್ರ? ಯಾಕೆ ಮಾತಾಡ್ತಾ ಇಲ್ಲ?
ನನ್ನ ಯೋಚನೆ ಬೇರೆ.
ಯೋಚನೆ? ವಾಟ್ ಯೋಚನೆ? ವಿಚ್ ಯೋಚನೆ?
ಪ್ಯೂರ್ಲಿ ಪರ್ಸನಲ್ ಯೋಚನೆನಪ್ಪ.
ಪರ್ಸನಲ್? ನನ್ನಂತ ಫ್ರೆಂಡ್ ಮುಂದೆ ಯಾವ್ದಿದೆಯೇ ಅಂತ ಪರ್ಸನಲ್?
ನನಗೂ ನನ್ನ ಪಮ್ಮಿಗೂ ಮಧ್ಯೆ ಪಾರ್ಕ್ನಲ್ಲಿ ಬಂದು ಹಾವಿನ ಹಾಗೆ ಹೆಡೆ ಇತ್ತಿರುವ ಆ ಪತ್ರ.
ಆ ಪತ್ರದ ಯೋಚನೆ ಇನ್ನೂ ನೀನ್ ಬಿಟ್ಟಿಲ್ವಾ? ನನಗನ್ಸುತ್ತೆ ಕಿರಣ್, ನಿನ್ನ ಅವಳ ಲವ್ ಟೆಸ್ಟ್ ಮಾಡೋಕೆ ಯಾರೋ ಬಿಟ್ಟಿರೋ ಬಾಣ ಇರ್ಬೇಕು.
ಅಲ್ಲ ಬಿಡಯ್ಯ, ಅವಳೇ ಆಗಿದ್ರೆ ಖಂಡಿತ ಜಗಳ ಆಡ್ತಿರ್ಲಿಲ್ಲ. ಇದ್ರಲ್ಲಿ ಯಾವ್ದೋ ಮೂರನೇ ವ್ಯಕ್ತಿ ಕೈವಾಡ ಇರ್ಬೇಕು. ಅವಳದು ಪ್ಯೂರ್ ಲವ್.
ಅಲ್ಲ my dear friend, ಅವಳದು ಪ್ಯೂರ್ ಲವ್ ಅಂತ ಇಟ್ಕೊ. ಹಾಗೇನಾದ್ರೂ ಇದ್ದಿದ್ರೆ ಇಂಥ ಚಿಕ್ಕ ವಿಚಾರಕ್ಕೆ ನಿನ್ನ ಹತ್ರ ಜಗಳ ಮಾಡ್ಕೊಂಡು ಯಾಕೆ ಹೋಗ್ತಾ ಇದ್ಲು ಹೇಳು? ಇಲ್ಲ, ನಿನಗಿಂತ ಬೆಟರ್ ಆದವನು ಆಕೆ ಕಣ್ಣಿಗೆ ಬಿದ್ದಿರ್ಬೇಕು. ಅದಕ್ಕೆ ನಿನಗೆ ಕೊಕ್ಕೊಡೋ ಪ್ಲಾನ್ ಯಾಕಾಗಿರ್ಬಾರ್ದು?
ಅವಳು ಖಂಡಿತ ಅಂಥವಳಲ್ಲ ಕಣೋ. ಇದೆಲ್ಲ ನನಗೆ ಆಗದೆ ಇರೋರು ಯಾರೋ ಆಟ ಆಡ್ತಿರ್ಬೇಕು.
ನಿನಗಾಗದೆ ಆಟ ಆಡ್ಸೋರು ಅಂದ್ರೆ ಆ ಆಲ್ರೌಂಡರ್ ಅಮರ್ನಾಥೇ ಇರ್ಬೇಕು.
ಏ ಜಾಗ್ ಮಾಡು ಅಂದ್ರೆ ಜಾಗರಣೆ ಮಾಡ್ತೀನಿ ಅಂತೀಯಲ್ಲೋ. ಜಾಗ್ ಮಾಡೋದೇ ಈ ಆಲ್ರೌಂಡರ್ ಅಮರ್ನಾಥ್ ಸ್ಪೆಷಾಲಿಟಿ. ಬಾಕ್ಸಿಂಗ್ ನಲ್ಲಿ ಯಾವಾಗ ಏನ್ ಪಂಚ್ ಕೊಡ್ಬೇಕು, ಯಾಕೆ ಕೊಡ್ಬೇಕು ಅನ್ನೋದು ಬಾಕ್ಸರ್ ಗೊತ್ತೇ ಹೊರತು ನಿನ್ನಂತ ಭಾಸ್ಕರ್ ಗೊತ್ತೇನೋ?
ಗೊತ್ತಪ್ಪ. ಆದ್ರು
ಏನು ಗೊತ್ತಪ್ಪ? ಅಲ್ಲೋ, ಆದ್ರೂ ಗೀದ್ರು ಈ ಅಮರ್ನಾಥ್ ಅಕ್ಕಪಕ್ಕದಲ್ಲೂ ಕೂಡ ಸುಳಿಯೋಲ್ಲ, ಸುಳಿ ಕೂಡ್ದು. ಆಫೀಸಿನ ಲೆಕ್ಕದಲ್ಲೂ ಅಷ್ಟೇ ಎಲ್ಲ ಕ್ಲೀನ್ ಆಗಿ ಇಟ್ಟಿರ್ತೀನಿ, ಯಾರು ಬೇಕಾದ್ರೂ ನೋಡ್ಕೋಬಹುದು, ಗೊತ್ತೇನಾ? ಲೇ ಅಯ್ಯಯ್ಯೋನ, ನೀನ್ ಬರೋ ಅಷ್ಟೊತ್ತಿಗೆ ನಾನ್ ಮನೆ ಸೇರ್ಕೊಂಡ್ಬಿಟ್ಟಿರ್ತೀನಿ ಅಷ್ಟೇನೆ.
ಆ ಬಂದ್ಯಪ್ಪ. ಎಷ್ಟೇ ವ್ಯವಹಾರದಲ್ಲಿ ಸರಿ ಇದ್ರೆ ಎಲ್ಲಾರು ಕೊಕ್ಕೆ ಇಟ್ಟಿರ್ತೀರಲ್ಲಪ್ಪ.
ಏನ್ ನಿನ್ ಕೊಕ್ಕೆ ಅನ್ಕೊಂಡ್ಬಿಟ್ಟಿಯಾ? ಮನೇಲಿ ಹೂವಿನ ಗಿಡ ಬೆಳೆಸು ಅಂತ ಹೇಳ್ಬಿಟ್ಟು ಹೂವಿನ ಗಿಡಗಳು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಹೋಗಿ ಕೊಕ್ಕೆ ಹಾಕಿ ತೆಗಿತೀಯ, ಆ ಕೊಕ್ಕೆ ಕಾಣುತ್ತೆ, ಸಿಕ್ಕಾಕೋತಿಯ, ಮಾತಾಡ್ತೀಯ. ನನ್ ಕೊಕ್ಕೆ ಯಾರಿಗೂ ಕಾಣೋದು ಇಲ್ಲ, ಸಿಕ್ಕ ಹಾಕೊಳ್ಳೋದು ಇಲ್ಲ, ಗೊತ್ತೇನೋ? ಅದೇ ನನ್ನ ಸ್ಪೆಷಾಲಿಟಿನೋ, ಅಲ್ಲೇ ಇರೋದು ಥ್ರಿಲ್, ಗೊತ್ತಾ? ನೋಡು, ಅಲ್ಲಲ್ಲಲ್ಲಲ್ಲಲ್ಲೇ ಬಾಣಗಳನ್ನ ಸೆಟಪ್ ಮಾಡಿರ್ತೀನಿ, ಗೊತ್ತೇನೋ?
ಗೊತ್ತು ಗೊತ್ತು.
ಈಗ ಮಗಳ ವಿಚಾರದಲ್ಲೂ ಅಷ್ಟೇನೆ. ಏನ್ ಮಾಡ್ದೆ ಗೊತ್ತಾ? ಒಂದು ಸಣ್ಣ ಚೂಪಾಣ ಬಿಟ್ಟೆ.
ಅಂದಂಗೆ ರಿಸಲ್ಟ್ ಏನ್ ಬಂತು?
ಅದನ್ನ ನಾಳೆ ಹೇಳ್ತೀನಿ, ಪ್ಲಸ್ ಮೈನಸ್ ಅಂತ. ಈಗ ಜಾಗಿಂಗ್ ಸಾಕು, ರನ್ನಿಂಗ್ ಇನ್ನ.
ಅಯ್ಯಪ್ಪ, ನನ್ನ ಕೈಯಲ್ಲ, ನಾ ವಾಕಿಂಗ್ ಅಲ್ಲೇ ಹೋಗ್ತೀನಿ.
ಲೇ, ಒಬ್ಬನೇ ಹೋಗ್ತಾ ಇದೀಯಾ, ಜೊತೆಗೆ ಟಾಕಿಂಗು ಇಟ್ಕೋ, ಎಲ್ಲಾರು ಕರ್ಕೊಂಡೋಗಿ ಸೇರಿಸ್ತಾರೆ. ವಾಕಿಂಗ್ ಅಲ್ಲೇ ಹೋಗ್ತಾನಂತೆ. ಏನಮ್ಮ ಇದು, ಏಳು ರೌಂಡ್ ವಾಪಸ್ ಬಂದ್ಬಿಟ್ಟೆ? ಜಾಗಿಂಗು ಎಕ್ಸಸೈಸು ಎಲ್ಲ ಯಾಕೆ ಮಾಡ್ತಾ ಇರೋದು ಗೊತ್ತಾ? ನಾನು ವೆಯ್ಟ್ ರೆಡ್ಯೂಸ್ ಮಾಡ್ಕೊಳಕ್ಕೆ, ನೀನು ವೆಯ್ಟ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ. ಹೀಗ್ ನೀರ್ ಕುಡಿತಾ ಇದ್ರೆ ವೆಯ್ಟ್ ಇನ್ಕ್ರೀಸ್ ಆಗುತ್ತಾ ಹೇಳು?
ಊಟ ತನ್ನಿಷ್ಟ, ನೋಟ ಪರರಿಷ್ಟ. ನಾನ್ ನೀರಾದ್ರೂ ಕುಡಿತೀನಿ, ಹಾಗೆ ಆದ್ರೂ ಇರ್ತೀನಿ, ನಿಮ್ಗೇನು?
ಓ, ಹಾಗೆಲ್ಲ ನನಗೇನು ಅಂತ ಕೇಳ್ಬಿಟ್ರೆ ಹೇಗಾಗುತ್ತೆ? ನೀನು ಒಳ್ಳೆ ದಷ್ಟಪುಷ್ಟಿಯಾದಂತ ಆಹಾರ ತಿನ್ಬೇಕು ಅಂತಲೇನೆ ನಿನ್ನ ಚಿಕ್ಕ ವಯಸ್ಸಿಂದ ಬೆಳೆಸ್ಕೊಂಡ್ ಬರ್ತಾ ಇರೋದು. ನಿನ್ನ ವಯಸ್ಸಲ್ಲಿ ನಾನು ಹ್ಯಾಕ್ ತಿಂತಾ ಇದ್ದೆ ಗೊತ್ತಾ? ನಾನು ಆ ಕಾಲದಲ್ಲಿ,
ಅದು ನಿಮ್ ಕಾಲ. ಆಗ ಅಕ್ಕಿ ಬೇಳೆ ಎಲ್ಲ ಚೆನ್ನಾಗ್ ಸಿಗ್ತಾ ಇತ್ತು. ಈಗಿನ ಕಾಲದಲ್ಲಿ ಎಲ್ಲ ಕಲಬೆರಕೆ, ಮೋಸ, ವಂಚನೆ. ಹೋಟ್ಲಲ್ಲಿಗೂ ಬಿಟ್ರೆ ಬೇರೇನು ಕಾಣೋದೇ ಇಲ್ಲ. ಆತ್ಮವಿಶ್ವಾಸಕ್ಕಿಂತ ಆತ್ಮವಂಚನೆ, ಮೋಸನೇ ಜಾಸ್ತಿ ಆಗಿದೆ.
ಅದಕ್ಕಾದ್ರೂ ಅಷ್ಟೋ ಇಷ್ಟೋ ತಿನ್ಲೇಬೇಕಲ್ಲ ಬೇಬಿ.
ನಾನ್ ತಿನ್ನಲ್ಲ.
ನಾನು ತಿನ್ನಲ್ಲ, ಆದ್ರೆ ಇದೆಲ್ಲ ವೇಸ್ಟ್ ತಾನೆ.
ನಾ ಹುಟ್ಟಿದ್ದೆ ವೇಸ್ಟ್.
ಏನಮ್ಮ, ನನ್ನ ಹೃದಯದಲ್ಲಿ ಕಾಲು ಭಾಗ ನಿಮ್ಮ ಅಮ್ಮ ಆವರಿಸ್ಕೊಂಡಿದ್ದೆ, ಉಳಿದಿದ್ದೆಲ್ಲ ನೀನೇ ಆವರಿಸ್ಕೊಂಡಿದ್ದೀಯ. ಅಂಥದ್ರಲ್ಲಿ ನೀನು ಈ ರೀತಿ
Daddy, I am sorry.
ಸಾರಿ ಅಂತ ಸುಲಭವಾಗಿ ಹೇಳ್ಬಿಡ್ಬೋದು, ಆದ್ರೆ ನೀನ್ ಈ ರೀತಿ ಇದ್ರೆ ನನಗೆ ಬರೀ ಶುರುವಾಗತ್ತೆ.
ಸ್ವಲ್ಪ ಹೊತ್ತು ಬಿಟ್ಬಿಡಿ ಪಾಪ, ನಂಗೆ ತುಂಬಾ ತಲೆ ನೋವ್ತಾ ಇದೆ.
ಮೊದಲೇ ಹೇಳ್ಬಾರ್ದೇನಮ್ಮ, ಡಾಕ್ಟರ್ನಾದ್ರೂ ಕರ್ಸ್ಬೋದಾಗಿತ್ತು.
ಡಾಕ್ಟರ್ ಬೇಡ, ಯಾರು ಬೇಡ, ಸ್ವಲ್ಪ ಹೊತ್ತು ನನ್ನ ಒಂಟಿಯಾಗಿ ಬಿಟ್ಬಿಡಿ ಅಷ್ಟೇ ಸಾಕು.
ಯಾಕಮ್ಮ, ನಿನ್ ತಂದೆ ನಿನ್ ಜೊತೆ ಇರೋದು ಇಷ್ಟ ಇಲ್ವೇನಮ್ಮ?
ನನ್ನಿಂದ ಬೇಜಾರಾಯ್ತು ನಿಮ್ಗೆ?
ಬೇಜಾರು ಇಲ್ಲ ಇಲ್ಲಮ್ಮ. ನನ್ ಮಗಳು ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು ಅನ್ನೋ ತಾನೆ ಈ ನಿಮ್ಮಪ್ಪ ಆಲ್ರೌಂಡರ್ ಅಮರ್ನಾಥ್ ಆಸೆ. ಹೋಗಮ್ಮ, ರೆಸ್ಟ್ ತಗೋ ಹೋಗು.
ಓಕೆ ಪಾಪ.
Good morning. ಮಾತಾಡದೇ ಇರುವಂಥ ತಪ್ಪು ನಾನೇನ್ ಮಾಡಿದೆ? ಪಮ್ಮಿ, ಒಂದ್ ನಿಮಿಷ ವ್ಯಾಯಾಮ ನಿಲ್ಲಿಸ್ಬಿಟ್ಟು ಬರ್ತೀಯಾ?
ಅದನ್ ಹೇಳಕ್ ನೀವ್ ಯಾರ್ರಿ? This is public park. ನನಗಿಷ್ಟ ಬಂದಂಗೆ ನಾನ್ ಮಾಡ್ಕೋತೀನಿ, that's all.
ಹೇಳೋವರೆಗೂ ಹೇಳ್ತೀನಿ, ಕೇಳಲಿಲ್ಲ ಅಂದ್ರೆ ಈ ಕುತ್ತಿಗೆನ ಕಾರಿನ ಕೆಳಗಡೆ ಇಟ್ಟು ಅಪ್ಪಾಚಿ ಮಾಡ್ಕೊಂಡ್ ಬರ್ತೀನಿ.
ಅದನ್ನ ನಿಮ್ಮ ಅಪ್ಪ ಅಮ್ಮಂಗ್ ಹೇಳಿ, ಹೆದರ್ಕೋತಾರೆ.
ನಿಮಗೆ ಯಾರು ಹೇಳ್ದವ್ರು? ನಾನು ಪಮ್ಮಿ ಹತ್ರ ಹೇಳ್ಕೊಂಡೆ, ಅವಳು ಹೇಳಿ ಇಷ್ಟ ಇಲ್ಲ ಅಂತ, ನನ್ನ ನಂಬೋಲ್ಲ ಅಂತ. ನೀವ್ಯಾರ್ರೀ ಹೇಳೋದಕ್ಕೆ?
ಆ ಪಮ್ಮಿನೇ ಹೇಳ್ತಾ ಇರೋದು, ಹ್ಮ್ ಅವಳು ಆ ಕಿರಣ್ಣ ನಂಬ್ಕೊಂಡಿರೋಷ್ಟು ಫೂಲ್ ಅಲ್ಲ ಅಂತ. ಇನ್ನೊಂದ್ಸಲಿ ಈ ಮೋಸದ ಮುಖ ತೋರ್ಸಿದ್ರೆ ಮಾಡೋ ಮಂಗಳಾರತಿ ಬೇರೆ ತರ ಆಗಿರುತ್ತೆ.
ಪಮ್ಮಿ ಸಾರಿ, ಕಡೆದಾಗ ಒಂದ್ಸಾರಿ ಹೇಳ್ಬಿಡು, ನಿನ್ನ ಹೃದಯದಲ್ಲಿ ನನ್ನ ಸ್ಥಾನ ಇದೆಯಾ ಇಲ್ವಾ ಅಂತ. ಮುಖ ತಿರುಗಿಸ್ಕೊಳ್ಳೋದ್ರಲ್ಲಿ ಸುಖ ಇಲ್ಲ ಪಮ್ಮಿ. ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ದೆ ಇವತ್ತು ನಿನ್ನನ್ನು ಕಳಿಸ್ಬಿಡ್ಬೋದು, ಆದ್ರೆ ಒಂದಲ್ಲ ಒಂದಿನ ನೀನ್ ಖಂಡಿತ ನೊಂದ್ಕೋತೀಯ. ನಿನ್ನ ತೀರ್ಮಾನದ ಬಗ್ಗೆ ನೀನ್ ರಿಪೀಟ್ ಮಾಡೇ ಮಾಡ್ತೀಯ.
ನಿಮ್ ಮೊಸಳೆ ಕಣ್ಣೀರ್ಗೆಲ್ಲ ಮೋಸ ಹೋಗೋಳಲ್ಲ ನಾನು. ಆದ್ರೆ ಒಂದ್ ಮಾತ್ರ ತಿಳ್ಕೊ, ಈ ರೀತಿ ನಿನ್ ಜೀವನದಲ್ಲಿ ಇನ್ಯಾರಿಗೂ ಮೋಸ ಮಾಡ್ಬೇಡ. Good bye.
ಹಾ, ನಿನ್ ಜೀವನದಲ್ಲಿ ಇನ್ಯಾರಿಗೂ ಮೋಸ ಮಾಡ್ಬೇಡ. ಏನು ಮಾಡೋ ಕೆಲಸದಲ್ಲಿ ಗುರಿ ಇರ್ಲಿ, ಗುರಿ ಮುಟ್ಟ ಸಾಧ್ಯ ಇರ್ಲಿ. ಆಯ್ತಾ ಮುಖಕ್ಕೆ ಮಂಗ್ಲಾರ್ತಿ? ಈಗಾದ್ರು ಮುಂದಿನ ಕೆಲಸ ನೋಡ್ಬೋದಲ್ಲ, ಬಾ ಹೋಗೋಣ.
ಏನ್ರಿ ನೋಡೋದು, ಹಾಕಿದ ಬಂಡವಾಳಕ್ಕೆ ಬೆಲೆನೇ ಇಲ್ಲ, ಬೆಲೆ ಇದ್ದ ವಸ್ತುಗಳನ್ನ ಕೊಂಡ್ಕೊಳ್ಳೋ ಜನನೇ ಇಲ್ಲ. ಅಂತದ್ರಲ್ಲಿ ಇನ್ನೂ ಆರು ತಿಂಗಳು ವೇಟ್ ಮಾಡಿ ಅಂತ ಹೇಳ್ತಿರಲ್ರಿ, ಅದ್ ಹೇಗ್ರಿ ಹೇಗ್ರಿ ಮಿಸ್ಟರ್ ಸದಾಶಿವ್?
ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ ಸರ್. ವಾಂಟೆಡ್ ಕಾಲಂನಲ್ಲಿ ಕಾಣೋ ಹಾಗೆ ಸೇಲ್ಸ್ ಮ್ಯಾನೇಜರ್ ಬೇಕು ಅಂತ ಕಾಲ್ಫಾರ್ಮ್ ಮಾಡಿಸಿದ್ದೀನಿ.
ಅದ್ ಯಾವ ಬರ್ತಾನೋ, ಅದೇನು ಉದ್ಧಾರ ಮಾಡ್ತಾನೋ.
ನಮಸ್ಕಾರ sir.
Hello, please come in.
ಆಶ್ಚರ್ಯ ಪಡ್ಬೇಡಿ ಸರ್, ಪೇಪರ್ನಲ್ಲಿ ನಿಮ್ಮ ಕಾಲ್ ಫಾರ್ ನೋಡಿದೆ, ಕ್ಯಾಶುವಲ್ ಆಗಿ ವಿಸಿಟ್ ಮಾಡಿದೆ. ಅವಕಾಶ ಸಿಕ್ಕರೆ ನಿಮ್ ಕಂಪನಿಯಲ್ಲಿ ಸೇಲ್ಸ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡೋಣ ಅಂತ.
ಇದಕ್ ಮುಂಚೆ ನೀವೆಲ್ಲ ಸರ್ವಿಸ್ ಮಾಡಿದೀರಾ?
ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ. ಮೊದಲು ಕೆಲಸ ಮಾಡಿದ್ರೆ ತಾನೇ ಸರ್ವಿಸ್ ಆಗೋದಕ್ಕೆ.
ಲಾಜಿಕ್ ಪಾಯಿಂಟ್ ಸರ್, ಇವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳೋಣ ಸರ್.
ಅಲ್ಲ ರೀ, ಸೇಲ್ಸ್ ಇಲ್ಲ ಸೇಲ್ಸ್ ಮ್ಯಾನೇಜರ್ ಯಾಕ್ರಿ?
ಸೇಲ್ಸು ಸುಮ್ಮನೆ ಆಗಲ್ಲ ಸರ್, ಸಮಥಿಂಗ್ ಎಕ್ಸ್ಟ್ರಾ ಎಫರ್ಟ್ಸ್ ಬೇಕು. ಎಕ್ಸ್ಟ್ರಾ ಎಫರ್ಟ್ಸ್ ಇದ್ರೆ ಡೆಫಿನೆಟ್ ಆಗಿ ದಾಡಿ ಕೂದಲು ಬೇಕಾದ್ರೂ ಸೇಲ್ ಮಾಡ್ಬಿಡ್ಬೋದು.
Is it?
ಈಗ ನಮ್ ಪ್ರಾಡಕ್ಟೇ ತಗೊಳ್ಳಿ, I mean ಸದ್ಯಕ್ಕೆ ನಿಮ್ ಪ್ರಾಡಕ್ಟ್, ಅದರಲ್ಲಿ ಏನಿದೆ ಅಂತ ಜನ ಕೊಂಡ್ಕೋತಾರೆ. ಹ? ನಿಮ್ ಪ್ರಾಡಕ್ಟ್ ನ ತಯಾರಿಸೋದಕ್ಕೆ ಪುರ್ಸತ್ತಿಂದ ಹಾಗೆ ಮಾರ್ಕೆಟ್ ಅಲ್ಲಿ ನಾನ್ ಪುಷ್ ಮಾಡ್ತೀನಿ. ಓಕೆ, ನಿಮ್ಮ ಸ್ಟಾಕ್ಸ್ ಎಲ್ಲ ಒಂದ್ ತಿಂಗಳಲ್ಲಿ ಕ್ಲಿಯರ್ ಮಾಡಿದ್ರೆ ಏನ್ ಕೊಡ್ತೀರಾ? ಚಾಲೆಂಜಿಂಗ್ ಆಗಿರ್ಲಿ offer.
Good percentage, done.
Twenty percent
Further anything?
ನಾಳೆಯಿಂದನೇ sales ಮಾಡೋಣ, ಇಮಿಡಿಯೇಟ್ ಆಗಿ ಅಗ್ರಿಮೆಂಟ್ ಮಾಡಿ.
ಹಾ, ಒಂದು ವಿಚಾರ ಮಿಸ್ಟರ್ ಕಿರಣ್, ಹಾ ಏನಿಲ್ಲ, ನಮ್ಮ ಪ್ರಾಡಕ್ಟ್ ನ ಹೇಗೆ ಪುಷ್ ಮಾಡ್ತೀರಾ ಅಂತ.
ಕಿರಣ್. ಹೇಳಿ. ಭಾಷಣದಲ್ಲಿ ಬೂಸ್ಟ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಹೇಗ್ ಮಾಡ್ತೀನಿ ಅಂತ ನೀವೇ ನೋಡ್ತಾ ಇರಿ.
All right, ನಾಳೆಯಿಂದ ಕೆಲಸ ಶುರು ಮಾಡ್ಬಿಡಿ.
Thank you.
ಏನ್ರಿ ಕೂತ್ಕೊಂಡ್ಬಿಟ್ರಲ್ರಿ? ಸೊಗಸ್ಕಾರ ಪುಟ್ಸ್ವಾಮಿ ತರ ಶೃಂಗಾರ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಹೇಗ್ರಿ? ಹೇಳ್ರಿ.
ಅದೇ ಹೇಳಿದ್ನಲ್ಲ ಸರ್, ನಮ್ಮ ಹಳೆ ಸ್ಟಾಕ್ಗಳೆಲ್ಲ ಸ್ಟ್ರೋಕ್ ಹೊಡೆದ ಪೇಷಂಟ್ಗಳಾಗಿ ಅಲ್ಲೇ ಬಿದ್ದಿದೆ ಸರ್. ಅಮ್ಮಯ್ಯ ದಮ್ಮಯ್ಯ ಅಂತ ಹೋಗಿ ಕೇಳ್ಕೊಂಡು ಒಂದು ಗಿರಾಕಿನೂ ಮುಂದೆ ಬರ್ತಾ ಇಲ್ಲ ಅಂತ ನಮ್ಮ ಹೋಲ್ಸೇಲ್ ಅವರು ಒಂದೇ ಗಲಾಟೆ sir.
Don't tell me all those things I say. ನಮ್ಮ ದೇಶದ ಟಾಪ್ ಸಿಟೀಸ್ ನಲ್ಲೆಲ್ಲ ನಮ್ಮ ಪ್ರಾಡಕ್ಟ್ ಟಾಪ್ ಅಲ್ಲಿ ಇದೆ. ಪ್ರಾಫಿಟ್ ನೀಡ್ಲು ಸ್ವಲ್ಪ ಕೂಡ ಅಲ್ಲಾಡ್ಲೇ ಇಲ್ಲ. ಕ್ವಾಲಿಟಿ ರಿಪೋರ್ಟ್ ನೋಡ್ತು ಅಂತ ಹೇಳಿದ್ರೆ ನಮ್ಮ ಜನ ಕ್ವಾಲಿಟಿಗೋಸ್ಕರ ಬಡ್ಡಿ ಹೊಡಿತಾ ಇದ್ದಾರೆ.
ಅದೇನೋ ಗೊತ್ತಿಲ್ಲ ಸರ್, ಹೋದ ತಿಂಗಳಿಂದ ನಮ್ಮ ಪ್ರಾಡಕ್ಟ್ ಬಗ್ಗೆ ಯಾವ ಏಜೆನ್ಸಿನೂ ಇಂಟ್ರೆಸ್ಟೇ ತೋರಿಸ್ತಾ ಇಲ್ವಲ್ಲ ಸರ್.
ಹೇಗೆ ಹ್ಯಾಕ್ ತಗೋತಾರೆ ಹ್ಯಾಕ್ ತಗೋತಾರೆ? ಇಂಟ್ರೆಸ್ಟ್ ಮೊದಲು ನಿಮಗಿರ್ಬೇಕು, ಆಮೇಲೆ ಅವ್ರ ಇಂಟ್ರೆಸ್ಟ್ ತಗೋತಾರೆ.
ಸರಿ ಸರ್.
ಏನ್ ಸಾರಿ ಇಲ್ಲ, ಏನ್ ಕಥೆ ಎಲ್ಲ ನೋಡಿದ್ರೆ ನನಗೆ ಯಾರೋ ಎನಿಮಿ ಇದ್ದಾರೆ ಅಂತ ಆಯ್ತು.
ಹೌದು ಸರ್, ಇದಾನೆ. ಅದಕ್ಕೆ ತಾನೇ ಸರ್ ಇಷ್ಟು ಪ್ರಾಬ್ಲಮ್ಮು.
ಇದಾರೆ ಅಂತಿದ್ದೀರಲ್ರಿ, ಯಾರ್ರೀ ಅದು? ಯಾವ ಕಂಪನಿ?
ಬೆಸ್ಟೇಜ್ ಕಂಪ್ನಿ ಸರ್. ಆ ಕಂಪ್ನಿ ಏನ್ ಮಾಡುತ್ತೆ ಸರ್, ಆ ಕಂಪ್ನಿ ಒಳಗಡೆ ಇದಾನಲ್ಲ ಸೇಲ್ಸ್ ಮ್ಯಾನೇಜರು, ಮಹಾ ಬುದ್ಧಿವಂತ ಸರ್. ಅವ್ರ ಪ್ರಾಡಕ್ಟ್ ನ ಡೀಲ್ ಮಾಡೋ ರೀತಿ ನೀತಿ ಚಮತ್ಕಾರ, ಆ ಸಾಧ್ಯತೆಗಳನ್ನ ನೋಡ್ತಾ ಇದ್ರೆ
ಆಹಾ, ನೀವು ನಿಮ್ಮ ಕೆಲಸನೋ ನಿಮ್ಮ ಇಂಗ್ಲೀಷು, ಇನ್ನೊಂದು ಕಂಪನಿ ಇನ್ನೊಂದು ಪ್ರಾಡಕ್ಟು ಇನ್ನೊಬ್ಬ ಮ್ಯಾನೇಜರ್ನ ಹೊಗಳೋದೇ ಆಯ್ತಾ ಹೊರತು ನೀವು ಹೇಗಿರ್ಬೇಕು ಅನ್ನೋದು ಕಲ್ತ್ಕೋಬೇಡಿ. ನಿಮ್ಮನ್ನೆಲ್ಲ ನಾನು ಇನ್ನೂ ಕಂಪನಿಲಿ ಇಟ್ಕೊಂಡಿದ್ದೀನಲ್ಲ. ಛೇ,
ಏನೋ ಇರೋ ವಿಷಯ ಹೇಳ್ದೆ ಸರ್.
ನೀವು ಇರೋ ವಿಷಯ ಹೇಳೋದ್ರಿಂದಲೇ ನಾನು ಇಲ್ದೇ ಇರೋ ಯೋಚನೆ ಮಾಡ್ತಾ ಇರೋದು ಇವಾಗ.
ಅಂದ್ಹಾಗೆ ಸ್ಟಾಕ್ಸ್ ಎಲ್ಲ ಆದಷ್ಟು ಬೇಗ ನಮ್ಮ ಡೀಲರ್ಸ್ ಸಪ್ಲೈ ಮಾಡ್ತೀವಿ. ಇಲ್ಲಿದ್ರೆ ಕಂಪ್ನಿ ಪ್ರೆಸ್ಟೀಜ್ ಎಲ್ಲ ಹಾಳಾಗ್ಬಿಡುತ್ತೆ. ನೀವು ಅಷ್ಟೇ ಈ ಟೆಕ್ನಾಲಜಿನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡು ಪ್ರಾಡಕ್ಟ್ ಯಾವ ರೀತಿ ಇಂಪ್ರೂವ್ ಮಾಡ್ಬೇಕು ಅನ್ನೋದನ್ನ ನೋಡಿ ನೀವು ಅದನ್ನ ಅಪ್ಲೈ ಮಾಡಿ ಮೆಥಡ್ಸ್.
ಒಂದ್ ನಿಮಿಷ ಸರ್, ಎಂ ಡಿ ನಿಮ್ಮನ್ನ ಕರೀತಾ ಇದ್ದೀನಿ.
ನಾನು ಬರ್ತೀನಿ, ಹೋಗಿ ಬನ್ನಿ. ಓಕೆ, ಅದನ್ನ ನೀವು ಮ್ಯಾನೇಜ್ ಮಾಡ್ಕೊಳ್ಳಿ.
ಬನ್ನಿ ಮಿಸ್ಟರ್, ಕೂತ್ಕೊಳ್ಳಿ.
ಹೇಳಿ ಸರ್.
ಹಾ, ಕಳೆದ ತಿಂಗಳು ನೀವು ಈ ಕಂಪ್ನಿ ಕಾಲಿಟ್ಟಾಗ ಸ್ಟಾಕ್ ಎಲ್ಲ ಹಾಗೆ ಸೇಲ್ ಆಗಿದ್ದು, ನೀವು ಬಂದ್ಮೇಲೆ ಅದೆಲ್ಲ ಸೇಲ್ ಆಗಿ ತೆಕ್ಬಿಟ್ರಿ.
ಗೆದ್ದ ಹುಮ್ಮಸ್ನಲ್ಲಿ ನಾವು ಸುಮ್ಮನೆ ಕೊಟ್ಕೋಬಾರ್ದು, ಪಬ್ಲಿಕ್ ಗಮನ ಬೇರೆ ಕಡೆ ಹೋಗ್ಬಿಡುತ್ತೆ.
ಅದಕ್ಕೆ ನೀವೇ
ಹುಡುಕಿದ್ದೀರಲ್ಲ
ಏನೋ ಅಂತ ತಿಳಿಸಿದ್ರೆ ನಮಗೂ ಸ್ವಲ್ಪ ಧೈರ್ಯ.
ನಮ್ಮ ಮುಂದಿನ ಟೆಕ್ನಿಕ್ಕು ಸಿನಿಮಾ ಸ್ಟಾರ್ಸ್ ಹೆಸರಿನಲ್ಲಿ ಕಾಸ್ಮೆಟಿಕ್ಸ್, ಸಿನಿಮಾ ಟೈಟಲ್ಸ್ ಹೆಸರಿನಲ್ಲಿ ರೆಡಿಮೇಡ್ ಗಾರ್ಮೆಂಟ್ಸ್ ನ ಮಾರ್ಕೆಟಿಂಗ್ ಬಿಡ್ತಾ ಇದ್ದೀನಿ.
ಗುಡ್.
ಆದ್ರೆ ಅದನ್ನ ಒಂದ್ ಒಳ್ಳೆ ದಿವಸ ನೋಡಿ ಮಾರ್ಕೆಟಿಂಗ್ ಬಿಡ್ಬೇಕು. ಬಿಡೋವಾಗ ಭರ್ಜರಿ ಪ್ರಚಾರ ಮಾಡ್ಬೇಕು.
ಹಾಗಾದ್ರೆ ನಮ್ಮ ಕಂಪನಿ ಆನಿವರ್ಸರಿ ದಿವಸ ಬಿಡುಗಡೆ ಮಾಡೋಣ.
ಆನಿವರ್ಸರಿ? ಓ ಎಸ್, ಯಾವತ್ ಬರುತ್ತದು?
ಉಗಾದಿ ಹಬ್ಬದ ದಿವಸ ಅಥವಾ ಆಗಸ್ಟ್ ಹದಿನೈದಕ್ಕೆ
ಮಾಡಬಹುದು, ಆದ್ರೆ
ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ, ಅವತ್ತು ನನ್ಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ.
ದಸರಾ ಹಬ್ಬದ ಟೈಮ್ ಆದ್ರೆ ಹೇಗೆ?
No problem.
Okay mister, by the by, ಇದು ನಿಮ್ಮ ಕಮಿಷನ್ ಚೆಕ್ ಹದಿನೈದು ಸಾವಿರದ ಮುನ್ನೂರು ರೂಪಾಯಿ ಇದೆ.
ಯಾಕೆ? ಏನಿಲ್ಲ ಸರ್, ಈ ಯಶಸ್ಸಿನ ಹಿಂದೆ ಒಂದಲ್ಲ ಮೂರು ಜೀವಗಳ ವಿಶಸ್ ಇದೆ. Thank you sir, ನಾನೇನ್ ಬರ್ತೀನಿ.
Wish best of luck.
Thank you sir.
ಏನು ಈ ಆ ಅಮರ್ನಾಥ್ನೇ ಆಟ ಆಡಿಸ್ತಾರ? ಏನಂತ ತಿಳ್ಕೊಂಬಿಟ್ಟ ಅವನು? ಯಾರೇ ಅವನು? ಎಲ್ಲಿದ್ದಾನ್ರಿ? ಹೇಗಿದ್ದಾನ ಅವನು?
ಸಾರ್, ಒಳ್ಳೆ ಗುಂಡು ಗುಂಡು ಒಳ್ಳೆ ಹೀರೋ ಇದ್ದಂಗಿದಾನೆ ಸಾರ್.
ಓ, ಅವನು ಹೀರೋ ಆಗಿರೋ ಹೊತ್ತಿಗೆ ನನ್ನ ವ್ಯಾಪಾರವನ್ನ ಜೀರೋ ಮಾಡಿರೋದು. ಎಲ್ಲಿದ್ದಾನೆ ಕರ್ಕೊಂಬನ್ರಿ. ನಾಲ್ಕೇ ನಾಲ್ಕು ಪಂಚು.
ಸಾರ್, ನನ್ ಕೈ ಸಾರ್.
ಹೌದು, ಇದು ನನ್ನ ಕೈಯೇ. ನಾಲ್ಕೇ ನಾಲ್ಕು ಪಂಚ್ ಕೊಟ್ಟು ಅವನ ಫ್ಲಾಟ್ ಮಾಡ್ಬಿಡ್ತೀನಿ. ಏನ್ರಿ ಅವನ ಹೆಸರು?
ಈ ಬಿಸಿನೆಸ್ ಲೈನ್ಗೆ ಹೊಸಬ ಸರ್, ಯಾರೋ ಕಿರಣ್ ಅಂತೆ.
ಕಿರಣ್.
ನಿಮಗ್ ಪರಿಚಯನಾ ಸರ್?
ಐಸೆ ಪರಿಚಯ ಇರ್ಲಿ, ಅವನ್ನ ನಾನು ಸ್ವಲ್ಪ ನೋಡ್ಬೇಕಲ್ಲ.
ಖಂಡಿತ ಆಗಲ್ಲ ಸರ್.
ಯಾಕೆ? ಅವನೇನ ಜಾದೂಗಿದು ಮಾಡ್ತಾನ, ಅದೃಶ್ಯವಾಗೋಗ್ಬಿಡ್ತಾನ ಹೇಗೆ?
ಇರ್ಬೇಕು ಸರ್, ಇಲ್ದೆ ಹೋಗಿದ್ರೆ ಇಡೀ ಮಾರ್ಕೆಟ್ನೇ ಅಲ್ಲಾಡ್ಸಕ್ ಆಗ್ತಿತ್ತ ಸರ್?
ಎಲ್ಲೋ ಫೌಂಡೇಶನ್ ವೀಕ್ ಆಗಿತ್ತು, ಅದಕ್ಕೆ ಅಲ್ಲಾಡ್ತಾ ಇದೆ.
ಏನೋ ಯೋಚನೆ ಮಾಡಿ ಸರ್.
ಮಾಡ್ತೀನಿ ರೀ, ಮಾಡ್ತೀನಿ, ಯೋಚನೆ ಮಾಡ್ತೀನಿ. ಇಲ್ಲದೆ ಹೋದ್ರೆ how about my business, what about my prestige? ಕೂತ್ಕೊಳ್ರಿ.
Thank you sir.
ನೋಡ್ರಿ, ಅವನು ಪ್ರಾಡಕ್ಟ್ ನ ಯಾವ ರೀತಿ ಸೇಲ್ ಮಾಡ್ತಾನೆ, ಯಾವ ಟ್ಯಾಕ್ಟಿಕ್ಸ್ ನ ಉಪಯೋಗಿಸ್ತಾನೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಂಡ್ ಬಂದು ಹೇಳಿ.
ಖಂಡಿತ ತಿಳ್ಕೊಳಕ್ ಆಗಲ್ಲ ಸರ್.
ಯಾಕ್ರಿ?
ಅವನೇನು ಟ್ರಿಕ್ ಮಾಡೋದು ಒಂದ್ ಮಾಡ್ತಾನ, ಎರಡು ಮಾಡ್ತಾನ, ನೂರಾರು ಸರ್.
ಗೊತ್ತ್ರಿ, ಸಕ್ಸಸ್ಫುಲ್ ಪಿಕ್ಚರ್ಗಳು, ಫೇಮಸ್ ಫಿಲ್ಮ್ ಆರ್ಟಿಸ್ಟ್ಗಳ ಹೆಸರುಗಳು ಹೇಳ್ಕೊಂಡು ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾನಲ್ಲ, ಅವನ್ ತಾನೇ ನಿಮ್ ಕಿರಣ್.
ಅಂದ್ರೆ
ಈ ಆಲ್ರೌಂಡರ್ ಅಮರ್ನಾಥ್ಗೆ ಗೊತ್ತಿಲ್ದಿರೋ ವಿಚಾರನೇ ಇಲ್ರಿ. ಎಲ್ಲದ್ರ ಮೇಲೂ ಕಣ್ಣಿಟ್ಟಿರ್ತಾನೆ. ಇರೋ ಬಿಸ್ನೆಸ್ ಅಲ್ಲಿ ಬಗ್ ನೋಡಿ ಬ್ರೈನ್ ಉಪಯೋಗಿಸ್ತಾನೆ. I know that Kiran ಐತೆ. ನನ್ನ ಮುಂದೆ ಅವನ್ ಬಚ್ಚ ಅವನು. ಮೊನ್ನೆ ನಾನ್ ಕೊಟ್ಟ ಪಂಚ್ಗೆ ಕೊಂಚ ಹೊತ್ತು ಕೂಡ ಮಂಚ ಬಿಟ್ಟು ಹೇಳಲೇ ಇಲ್ಲ ಅವನು.
ಪಂಚ?
ನಾನು ಕೈ ಹಿಡ್ದೇ ಇರೋ ಕೆಲಸನೇ ಇಲ್ರಿ. You see, in nineteen sixty two ಈ ಆಲ್ರೌಂಡರ್ ಅಮರ್ನಾಥ್ ಏನ್ ಮಾಡ್ದ ಅಂದ್ರೆ, ಈಗಿನ ಕಾಲ ಜನಾಂಗಕ್ಕೆ ಏನಾದ್ರೂ ಒಂದು ವಿಚಾರ ಹೇಳೋಣ ಅಂದ್ರೆ ಕಣ್ಮುಚ್ಚಿ ಕಣ್ ತೆಗೆಯೋದ್ರೊಳಗೆ ಮಂಗಮಾಯವಾಗ್ಬಿಡ್ತಾರಲ್ಲ, ಇದೇನಾ ಥ್ರಿಲ್ಲು?
ಪಮ್ಮಿ, ನಿಮ್ಮನೆಗೆ ಹೊರಟಿದ್ದೆ, ತಗೋ. Many happy returns of the day.
ನಿಮ್ ಬರ್ಡೇ ವಿಶಸ್ಸು ನನಗ್ ಬೇಕಾಗಿಲ್ಲ. ಮನ್ಸಿದ್ದಾಗ ಮಲ್ಗೆ ಹೂ ಕೊಟ್ರು ಸಂತೋಷ ಆಗ್ತಾ ಇತ್ತು. ಅದೇ ಮನ್ಸಿಗ್ ಬೇಜಾರಾಗಿ ಬೇಡವಾದಾಗ ಬಂಗಾರ ಸುರಿದ್ರು ಬೇಕಾಗಲ್ಲ. Mind it.
Pammi, ನನಗೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿದೆ. ಆದ್ರೂ ನಿನ್ ವಿನಃ ನನ್ನ ಮನಸ್ಸಲ್ಲಿ ಬೇರೆ ಯಾರಿಗೂ ಸ್ಥಾನ ಇಲ್ಲ.
ನಾನು ನಿಮ್ಮ ಮನ್ಸಿನಲ್ಲಿ ಸ್ಥಾನ ಕೇಳಲಿಲ್ಲ. ಡ್ರೈವರ್.
ಹಲೋ,
ಪದ್ಮಿನಿ ಅವ್ರಿಗೆ ಶುಭಾಶಯಗಳು. ಹ್ಮ್, ಯಾರು ಅಂತ ಆಶ್ಚರ್ಯ ಆಗ್ತಾ ಇರ್ಬೋದಲ್ಲ?
ಯಾರ್ ನೀವು?
ನಿನ್ನೆ ನೀವು ಕಿರಣ್ನಿಂದ ತಿರಸ್ಕರಿಸಿದ ಹೂವಿನ ಬುಕ್ಕೆ ಎತ್ಕೊಂಡ್ ಹೆಣ್ಣು. ಹಾ, ಗುರುತು ಸಿಕ್ತಾ?
ಕಿರಣ್ ನಿಮ್ಗೇನಾಗ್ಬೇಕು?
ನಿಮ್ಗೇನಾಗ್ಬೇಕು ಹೇಳಿ ನೋಡೋಣ.
ಅವರು ನನ್ನ
<laughs> ಗೊತ್ತಾಯ್ತು ಬಿಡಿ. ಆದ್ರೆ ನಿಮ್ಮನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ನೀವು ತುಂಬಾ ಇನ್ನೋಸೆಂಟ್. ನಿಮ್ ಪ್ರೀತಿ ಪ್ರೇಮನ ಆ ಕಿರಣ್ ದಾರೆ ಎರೆದು ಕೊರಗ್ತಾ ಇದ್ದೀರಲ್ಲ ಅಂತ.
ಇದನ್ನೆಲ್ಲ ಕೇಳಕ್ಕೆ ನಿಮ್ಗೇನಿದೆ ಹಕ್ಕು?
ಚೆನ್ನಾಗಿದೆ ಅಲ್ಲ my dear rival, ನಾನು ನಿನ್ ಹಾಗೆ ಆ ಕಿರಣ್ ಮೇಲೆ ಕೇಜ್ ಗಟ್ಲೆ ಪ್ರೀತಿ ಮಾಡಿ ಪ್ರಾಣದಲ್ಲಿ ಪ್ರಾಣ ಇಟ್ಕೊಂಡು ಕೊರಗ್ತಾ ಇಲ್ವಾ?
ನಾನು ನಿಮ್ಗಿಂತ ಮುಂಚೆನೆ ಲವ್ ಮಾಡಿದ್ದೀನಿ. Kiran belongs to me.
ಆಹಾ, ನಿಧಾನ, ಇಷ್ಟು ಬೇಗ ಕರಗ್ಬಿಟ್ರೆ ಹೇಗೆ? ಈ ಹುಡುಗರಿಗೆ ಬುದ್ಧಿ ಕಲ್ಸೋ ಹಠ ಇಲ್ವಾ ನಿನಗೆ? ಬಸ್ ನಾನಾಗಿದ್ರೆ ಜುಟ್ ಹಿಡ್ ಕೇಳ್ತಾ ಇದ್ದೆ ಹೇಗೆ ಮೋಸ ಮಾಡ್ದೆ ಅಂತ.
ಹಲೋ, ನೀವ್ಯಾರು? ನಿಮ್ ಹೆಸರೇನು?
ನಾನಾ ಮಿಸ್ ರೇಖಾ ಅತ್ಯನಿ ಆ ಕಿರಣ್ನೇ ಮದ್ವೆ ಆಗ್ತೀನಿ.
ಹಾ?
ಅದಕ್ಕೆ ಕೈಗ್ ಬರೋ ತುತ್ತು ಬಾಯಿಗ್ ಬರೋಕ್ ಮುಂಚೆ ಯಾರು ಕಿತ್ಕೋತಾ ಇದಾರೆ ಅಂತ ಗೊತ್ತಾಯ್ತು. Without Kiran I can't live.